ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಈಗಾಗಲೇ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ರಿ, ಪೂಜಾ ವಿಧಾನನೂ ಕೂಡ ತಿಳ್ಕೊಂಡಿದ್ದೀರಾ. ಹಿಂದಿನ ವಿಡಿಯೋದಲ್ಲಿ ಅದನ್ನು ವಿವರವಾಗಿ ತಿಳಿಸಿದ್ದೀನಿ. ಕೆಲವರು ಕಮೆಂಟಲ್ಲಿ ಕೇಳಿದ್ದೀರಾ, ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಯಾವುದಾದ್ರೂ ಒಂದು ಸರಳವಾದಂಥ ಪೂಜೆ ಮಂತ್ರ ಇದ್ದರೆ ತಿಳಿಸ್ಕೊಡಿ ಅಂತ. ತುಂಬ ಹಿಂದೆನೇ ಹದಿನಾರು ಮಂಗಳವಾರ ಮಾಡುವಂಥ ಗಣಪತಿ ವ್ರತ ಮತ್ತು ಅರಿಶಿಣದ ಗಣಪತಿ ವ್ರತದ ವಿಡಿಯೋಗಳನ್ನ ನಾನು ಶೇರ್ ಮಾಡಿದ್ದೆ. ಇವತ್ತು ಅದಕ್ಕಿಂತನೂ ತುಂಬಾ ಸುಲಭ ಆಗಿರುವಂಥ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಅಂತೂ ತುಂಬಾ ಒಳ್ಳೆ ದಿನ, ಅಂಗಾರಕ ಸಂಕಷ್ಟಹರ ಚತುರ್ಥಿ. ನಾಳೆಯಿಂದ ಈ ಮಂತ್ರ ಹೇಳೋದಕ್ಕೆ ಪ್ರಾರಂಭ ಮಾಡಬೇಕು. ಬೆಳಗ್ಗೆ ಅಥವಾ ಸಂಜೆ ಇಪ್ಪತ್ತೊಂದು ಸಲ ಹೇಳಿದ್ರೆ ಸಾಕು, ಇಪ್ಪತ್ತೊಂದು ದಿನ ಹೇಳಿದ್ರೆ ಸಾಕು. ಪ್ರತಿದಿನ ಹೇಳಬೇಕು, ಬೆಳಗ್ಗೆ ಅಥವಾ ಸಂಜೆ. ಬೆಳಗ್ಗೆ ಮಕ್ಕಳು ಸ್ಕೂಲ್ಗೆ ಹೋಗುವಾಗ ತುಂಬ ಗಡಿಬಿಡಿ ಮಾಡೋಕ್ಕೆ ಹೋಗಬೇಡಿ. ಸಂಜೆ ಸ್ಕೂಲಿಂದ ಬಂದ ಮೇಲೆ ಕೈಕಾಲು ಮುಖ ತೊಳಸಿ ಒಂದು ಎರಡು ನಿಮಿಷ ದೇವ್ರ ಮುಂದೆ ಕೂರಿಸಿ ಕಣ್ಣು ಮುಚ್ಕೊಂಡು ಈ ಮಂತ್ರನ ಹೇಳೋದಕ್ಕೆ ಹೇಳಿ. ತುಂಬ ಸುಲಭವಾಗಿ ತುಂಬ ಚಿಕ್ಕ ಮಕ್ಕಳು ಕೂಡ ಉಚ್ಚಾರಣೆ ಮಾಡ್ಬೋದು, ಅಷ್ಟು ಸುಲಭವಾದಂಥ ಮಂತ್ರ. ಆ ಮಂತ್ರ ಯಾವುದು ಅಂದರೆ ಓಂ ಸಿದ್ಧಿ ಬುದ್ಧಿ ಪ್ರದಾಯಕಾಯ ನಮಃ. ಈ ಒಂದು ಚಿಕ್ಕ ಮಂತ್ರನ ಮಕ್ಕಳ ಕೈಲಿ ಇಪ್ಪತ್ತೊಂದು ಸಲ ಹೇಳಬೇಕು. ಕೆಲವ್ರಿಗೆ ನಾಳೆ ಮಾಡೋದಕ್ಕೆ ಆಗಲಿಲ್ಲ ಅಂತಂದರೆ ಮುಂದಿನ ಸಂಕಷ್ಟಹರ ಚತುರ್ಥಿಗೂ ಮಾಡಬಹುದು, ಅಥವಾ ಯಾವುದೇ ಮಂಗಳವಾರ ಕೂಡ ಶುರು ಮಾಡಬಹುದು. ತುಂಬಾ ಒಳ್ಳೆಯದು. ಮೊದಲನೇ ದಿನ ಇಪ್ಪತ್ತೊಂದು ಗರಿಕೆಯನ್ನು ಕೈಯಲ್ಲಿಟ್ಕೊಂಡು ಈ ಮಂತ್ರನ ಹೇಳ್ತಾ ಒಂದೊಂದು ಸಲ ಮಂತ್ರ ಹೇಳಿದಾಗಲೂ ಒಂದೊಂದು ಗರಿಕೆನ ಗಣಪತಿ ಹತ್ರ ಇಡಬೇಕು. ಮೊದಲನೇ ದಿನ ಮಾತ್ರ. ಆ ನಂತರ ಮತ್ತೆ ಮಾರನೇ ದಿನದಿಂದ ನಮಸ್ಕಾರ ಮಾಡಿಕೊಂಡು ಕಣ್ಣು ಮುಚ್ಕೊಂಡು ಕೈ ಜೋಡಿಸ್ಕೊಂಡು ಇಪ್ಪತ್ತೊಂದು ಸಲ ಲೆಕ್ಕ ಹಾಕ್ಕೊಂಡು ಈ ಮಂತ್ರ ಹೇಳಿದ್ರೆ ಸಾಕು. ಹೇಗಿದ್ರೂ ನಾಳೆ ಸಂಕಷ್ಟಹರ ಚತುರ್ಥಿಗೆ ಅಂತ ಹೇಳಿ ಎಲ್ಲನೂ ಕ್ಲೀನ್ ಮಾಡಿರ್ತೀರ, ಪೂಜಾ ರೂಮು ಕೂಡ ಕ್ಲೀನ್ ಮಾಡಿರ್ತೀರ, ಗಣಪತಿ ಪೂಜೆನೂ ಶ್ರದ್ಧಾ ಭಕ್ತಿಯಿಂದ ನೀವು ಮಾಡಿರ್ತೀರ. ಹಾಗಾಗಿ ನಿಮ್ಮ ಮಕ್ಕಳ ಕೈಯಲ್ಲಿ ಇಪ್ಪತ್ತೊಂದು ಗರಿಕೆನ ಗಣಪತಿ ಹತ್ರ ಇಡಿಸಿ ಈ ಮಂತ್ರನ ಹೇಳಿಸಿ. ಒಂದೊಂದು ಸಲ ಮಂತ್ರ ಹೇಳಿ ಆದಮೇಲೆ ಒಂದೊಂದು ಗರಿಕೆನ ಗಣಪತಿ ಹತ್ರ ಇಡಬೇಕು. ನೀವು ಇಪ್ಪತ್ತೊಂದು ದಿನನೂ ಇದೇ ರೀತಿ ಮಾಡಿದ್ರೂ ಪರವಾಗಿಲ್ಲ, ಅಥವಾ ಮೊದಲನೇ ದಿನ ಗಣಪತಿ ಹತ್ರ ಗರಿಕೆನ ಇಟ್ಟು ಮಾರನೇ ದಿನದಿಂದ ಬರೀ ಮಂತ್ರ ಹೇಳಿದ್ರು ಕೂಡ ಸಾಕು. ಕೊನೆ ದಿನ ಅಂದರೆ ಇಪ್ಪತ್ತೊಂದು ದಿನ ಆದಮೇಲೆ ಇಪ್ಪತ್ತೆರಡನೇ ದಿನಕ್ಕೆ ನಿಮ್ಮ ಮನೆ ಹತ್ರನೇ ಇರುವಂಥ ಯಾವುದಾದ್ರೂ ಗಣಪತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ನಿಮ್ಮ ಮಗು ಕೈಯಿಂದ ಗರಿಕೆನ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ಇಪ್ಪತ್ತೊಂದು ದಿನ ಮಗು ಕೈಯಲ್ಲಿ ಈ ಮಂತ್ರ ಉಚ್ಚಾರಣೆನ ಮಾಡಿಸಿದ್ದೀನಿ. ನಿಮ್ಮ ಮಗು ಒಳ್ಳೆ ವಿದ್ಯಾವಂತ ಬುದ್ಧಿವಂತ ಆಗಬೇಕು, ಓದೋದ್ರಲ್ಲಿ ಆಸಕ್ತಿ ಬರಬೇಕು, ಅವನು ಮುಂದೆ ಏನಾಗಬೇಕು ಅಂತ ನಿಮ್ಮ ಕನಸಿದೆಯೋ ಅದನ್ನೆಲ್ಲ ಗಣಪತಿ ಹತ್ರ ಹೇಳಿ ಆಶೀರ್ವಾದ ತಗೊಳ್ಳಿ. ಇಪ್ಪತ್ತೊಂದು ದಿನ ಮುಗಿಯೋ ಹೊತ್ತಿಗೆ ಆ ಮಂತ್ರ ಬಾಯ್ಪಾಠ ಆಗ್ಬಿಟ್ಟಿರುತ್ತೆ ನಿಮ್ಮ ಮಕ್ಕಳಿಗೆ. ಕೂತ್ರು ನಿಂತರು ಮನಸ್ಸಿನಲ್ಲಿ ಅದರ ಪಠನೆ ಮಾಡೋದಕ್ಕೆ ಹೇಳ್ತಾ ಇರಿ. ಅವ್ರು ಆಟ ಆಡಲಿ, ಊಟ ಮಾಡಲಿ, ಸ್ಕೂಲಲ್ಲಿ ಇದ್ದರೂ ಕೂಡ ಬೆಳಗ್ಗೆ ಕ್ಲಾಸ್ ರೂಮ್ಗೆ ಹೋಗಿದ ತಕ್ಷಣ ಒಂದು ಐದು ಸಲ ಆದರೂ ಆ ಮಂತ್ರನ ಹೇಳಿ ಆಮೇಲೆ ಓದೋಕೆ ಬರೆಯೋಕೆ ಶುರು ಮಾಡಬೇಕು ಅಂತ ಮಕ್ಳಿಗೆ ನೀವು ಹೇಳ್ಕೊಡಿ.
ಖಂಡಿತವಾಗ್ಲೂ ಇಪ್ಪತ್ತೊಂದು ದಿನ ಮುಗಿಯೋ ಅಷ್ಟರಲ್ಲಿ ನಿಮ್ಮ ಮಕ್ಕಳಲ್ಲಿ ಸ್ವಲ್ಪ ಮಟ್ಟಿಗಾದರೂ ಬದಲಾವಣೆ ಆಗೇ ಆಗತ್ತೆ. ಇನ್ನೊಂದು ವಿಚಾರ ಹೇಳ್ತೀನಿ, ಮಕ್ಕಳು ಓದ್ತಾ ಇಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಅವ್ರಿಗೆ ಬೇರೆ ಯಾವ್ಯಾವ ವಿಚಾರದಲ್ಲಿ ಆಸಕ್ತಿ ಇದೆ ಅನ್ನೋದನ್ನು ಗಮನಿಸಿ ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು. ಓದಿರೋರ್ಗೂ ಒಳ್ಳೆ ಜೀವನ ಸಿಗುತ್ತೆ, ಓದದೇ ಇರೋರ್ಗೂ ಕೂಡ ಒಳ್ಳೆ ಜೀವನ ಸಿಕ್ಕೇ ಸಿಗುತ್ತೆ. ಆ ಭಗವಂತ ಯಾರಿಗೆ ಯಾವ ರೀತಿ ಟ್ಯಾಲೆಂಟ್ ಕೊಟ್ಟಿರ್ತಾರೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಸಮಯ ಬಂದಾಗ ಅದೆಲ್ಲ ಕೂಡ ಹೊರಗೆ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಓದೋದ್ರಲ್ಲೇ ಮುಂದೆ ಇರಬೇಕು ಅಂತ ಅನ್ಕೋಬೇಡಿ. ನಿಮ್ಮ ಮಕ್ಕಳಿಗೆ ಯಾವ್ಯಾವ ವಿಚಾರದಲ್ಲಿ ಆಸಕ್ತಿ ಇದೆಯೋ ಅದನ್ನು ಗಮನಿಸ್ಕೊಂಡು ಅದಕ್ಕೆ ತಕ್ಕಂತೆ ನೀವು ಸಪೋರ್ಟ್ ಮಾಡ್ತಾ ಬನ್ನಿ. ಖಂಡಿತ ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗೇ ಇರುತ್ತೆ. ಸಿದ್ಧಿ ಬುದ್ಧಿ ಅಂದರೆ ಯಾರು, ಈ ಮಂತ್ರಕ್ಕೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಬಂದಿದೆ ಅನ್ನೋದನ್ನು ಒಂದು ಚಿಕ್ಕ ಕತೆ ರೂಪದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೇಳಿ. ಯಾವುದೇ ಪೂಜೆ ಇರಲಿ, ಮೊದಲ ಆದ್ಯತೆ ಗಣಪತಿಗೇನೆ. ಗಣಪತಿಯನ್ನು ನಾವು ಸ್ಮರಣೆ ಮಾಡದೆ ಯಾವುದೇ ಕೆಲಸನೂ ಕೂಡ ಪ್ರಾರಂಭ ಮಾಡೋ ಹಾಗೆ ಇಲ್ಲ. ಇಂಥ ವಿಘ್ನ ವಿನಾಶಕ ಗಣಪತಿಗೆ ಬ್ರಹ್ಮಚಾರಿ ಆಗಿರಬೇಕು ಅಂತ ಅಂದ್ಕೊಳ್ತಾರೆ. ಯಾಕೆ ಅವ್ರಿಗೆ ಆ ರೀತಿ ಯೋಚನೆ ಬಂತು ಅಂದರೆ, ಅವರ ಒಂದು ದೇಹದ ಆಕಾರವನ್ನು ನೋಡಿ ಅವರು ಆ ಥರ ಅಂದ್ಕೊಳ್ತಾರೆ. ಇದೇ ಯೋಚನೆಯಲ್ಲಿ ಒಂದ್ಸಲ ಅವರು ತಪಸ್ ಮಾಡ್ತಾ ಕೂತಿರುವಾಗ ತುಳಸಿ ಅಲ್ಲಿಗೆ ಬಂದು, ಅಂದರೆ ತುಳಸಿ ದೇವಿ ಅಲ್ಲಿಗೆ ಬಂದು ಗಣೇಶನನ್ನು ನೋಡಿ ತುಂಬಾ ಆಕರ್ಷಿತಳಾಗ್ತಾರೆ. ಅವರು ಹೇಳ್ತಾರೆ ಗಣಪತಿಗೆ, ನನ್ನನ್ನು ಮದುವೆ ಮಾಡ್ಕೋ, ನನಗೆ ನಿಮ್ಮ ಮೇಲೆ ಮನಸ್ಸಾಗಿದೆ ಅಂತ ಹೇಳ್ತಾರೆ. ಆಗ ಗಣಪತಿ ಹೇಳ್ತಾರೆ, ಇಲ್ಲ, ನಾನು ಬ್ರಹ್ಮಚಾರಿ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ನಾನು ತಪಸ್ ಮಾಡ್ತಾ ಇದ್ದೀನಿ, ನನಗೆ ಮದುವೆ ಆಗುವಂಥ ಮನಸ್ಸಿಲ್ಲ ಅಂತ ಹೇಳ್ಬಿಡ್ತಾರೆ. ಆಕೆಯ ಪ್ರಸ್ತಾಪವನ್ನು ನಿರಾಕರಿಸಿ ಆಕೆಗೆ ನಿರಾಶೆ ಮಾಡ್ತಾರೆ. ಇದರಿಂದ ಕೋಪಗೊಂಡಂಥ ತುಳಸಿ, ನನ್ನನ್ನು ಮದುವೆ ಆಗಲ್ಲ ಅಂತ ನಿರಾಕರಿಸಿದ್ಯಲ್ವಾ, ನಿನಗೆ ಇಬ್ಬರು ಹೆಂಡತಿರು ಸಿಗಬೇಕು, ನಿನಗೆ ಮದುವೆ ಆಗಲೇಬೇಕು ಅಂತ ಶಾಪ ಕೊಟ್ಬಿಡ್ತಾರೆ. ಆಗ ಕೋಪಗೊಂಡಂಥ ಗಣಪತಿ, ಹಾಗಾದರೆ ನೀನು ಇನ್ಮೇಲೆ ಒಂದು ತುಳಸಿ ಗಿಡ ಆಗಿರು ಅಂತೇಳಿ ಶಾಪ ಕೊಡ್ತಾರೆ. ಮತ್ತು ನನ್ನ ಪೂಜೆಗೆ ಮಾತ್ರ ನೀನು ಸಲ್ಲೋ ಹಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಕತೆ ಪ್ರಕಾರ ಈ ಕಾರಣದಿಂದ ತುಳಸಿಯನ್ನು ಗಣಪತಿ ಪೂಜೆಯಲ್ಲಿ ಉಪಯೋಗಿಸೋದಿಲ್ಲ. ಆದರೆ ಕೆಲವು ಸಲ ಸಾಮೂಹಿಕವಾಗಿ ಪೂಜೆ ಮಾಡುವಾಗ, ಅರ್ಚನೆಗಳು ಮಾಡುವಾಗ ಎಲ್ಲ ಹೂವು ಪತ್ರೆಗಳ ಜೊತೆ ತುಳಸಿ ಕೂಡ ಸೇರಿರುತ್ತೆ. ಈ ಘಟನೆಯಿಂದ ಅವರ ಮನಸ್ಸಿನ ಸ್ಥಿಮಿತವನ್ನು ಕಳ್ಕೊಳ್ತಾರೆ. ಅಂದರೆ ಅವ್ರ ಮನಸ್ಸು ಕೆಟ್ಟೋಗ್ಬಿಡುತ್ತೆ. ಗಣಪತಿ ಯಾವುದೇ ಕೆಲಸ ಮಾಡೋಕ್ಕೆ ಹೋದರೂ ಕೂಡ ಅದರಲ್ಲಿ ಮನಸ್ಸಿಟ್ಟು ಕೆಲಸ ಮಾಡೋದಿಲ್ಲ, ಯಾವ ಕೆಲಸ ಕೂಡ ಸರಿಯಾಗಿ ಆಗೋದಿಲ್ಲ. ಈ ವರ್ತನೆಯನ್ನು ಗಮನಿಸಿದಂಥ ದೇವತೆಗಳು ಯಾಕೆ ಗಣಪತಿ ಈ ರೀತಿಯೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ವಿಚಾರನ ಬ್ರಹ್ಮನ ಮುಂದೆ ಇಡ್ತಾರೆ. ಇದನ್ನೆಲ್ಲ ಗಮನಿಸಿದಂಥ ಬ್ರಹ್ಮದೇವ ಇದಕ್ಕೊಂದು ಉಪಾಯನ ಮಾಡ್ತಾರೆ. ಅವರು ಮಾನಸ ಪುತ್ರಿಯರಾದ ರಿದ್ಧಿ ಮತ್ತು ಸಿದ್ಧಿಗೆ ಜೀವವನ್ನು ಕೊಟ್ಟು ಇವರಿಬ್ಬರಿಗೂ ಶಿಕ್ಷಣವನ್ನು ಕಲಿಸು ಅಂಥೇಳಿ ಗಣಪತಿ ಹತ್ರ ಕೇಳ್ಕೊಳ್ತಾರೆ. ನೋಡಿ, ರಿದ್ಧಿ ಮತ್ತು ಬುದ್ಧಿ, ಸಿದ್ಧಿ ಮತ್ತು ಬುದ್ಧಿ ಈ ಎರಡು ಹೆಸರು ಒಂದೇನೆ. ಉತ್ತರ ಭಾರತದ ಕಡೆ ರಿದ್ಧಿ ಮತ್ತು ಬುದ್ಧಿ ಅಂತ ಕರೀತಾರೆ, ನಮ್ಮ ಈ ದಕ್ಷಿಣ ಭಾರತದ ಕಡೆ ಸಿದ್ಧಿ ಮತ್ತು ಬುದ್ಧಿ ಅಂತ ಕರೀತಾರೆ.
ಇವರ ಶಿಕ್ಷಣ ಪ್ರಾರಂಭ ಆಗುತ್ತೆ. ಇದನ್ನೆಲ್ಲ ಗಮನಿಸ್ತಾ ಇದ್ದಂಥ ದೇವತೆಗಳು ಸಿದ್ಧಿ ಮತ್ತು ಬುದ್ಧಿಯನ್ನು ಗಣೇಶ ಮತ್ತು ಸುಬ್ರಹ್ಮಣ್ಯೇಶ್ವರನಿಗೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಆಗ ಶಿವ ಹೇಳ್ತಾರೆ, ಸಿದ್ಧಿ ಇಲ್ಲದೆ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲದೆ ಸಿದ್ಧಿ ಇಲ್ಲ. ಹಾಗಾಗಿ ಇವರಿಬ್ಬರನ್ನ ಒಬ್ಬರಿಗೆ ಕೊಟ್ಟು ಮದುವೆ ಮಾಡಬೇಕು, ಅದರಲ್ಲೂ ಗಣಪತಿಗೆ ಇವರಿಬ್ಬರನ್ನ ಕೊಟ್ಟು ಮದುವೆ ಮಾಡೋಣ ಅಂತ ಹೇಳ್ತಾರೆ. ಈ ರೀತಿಯಾಗಿ ಸಿದ್ಧಿ ಮತ್ತು ಬುದ್ಧಿ ಇಬ್ಬರು ಕೂಡ ಗಣಪತಿಯನ್ನ ಮದುವೆ ಆಗ್ತಾರೆ. ಮತ್ತೆ ಅವರಿಗೆ ಶುಭ ಲಾಭ ಅಂತ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಈ ಕಥೆಯಿಂದ ನಾವು ಒಂದಂತೂ ಅರ್ಥ ಮಾಡ್ಕೋಬೋದು, ಬುದ್ಧಿವಂತಿಕೆಯಿಂದ ನಾವು ಯಾವುದೇ ಕೆಲಸ ಮಾಡಿದ್ರೂ ಅದು ಸಿದ್ಧಿ ಆಗತ್ತೆ ಅನ್ನೋ ವಿಚಾರ ಅಲ್ವಾ. ಈ ಮಂತ್ರಕ್ಕೆ ಇಷ್ಟು ಮಹತ್ವ ಯಾಕಿದೆ ಅನ್ನೋದು ಈಗ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ತಪ್ಪದೆ ನಾಳೆ ನಿಮ್ಮ ಮಕ್ಕಳ ಕೈಯಲ್ಲಿ ಈ ಮಂತ್ರನ ಹೇಳಿಸಿ. ಕೆಲವರೆಲ್ಲ ಕಮೆಂಟ್ಸಲ್ಲಿ ಕೇಳಿದ್ರಿ, ಮಕ್ಕಳು ಚೆನ್ನಾಗಿ ಓದಬೇಕು, ಅವ್ರ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು, ಆ ಓದೋದ್ರಲ್ಲಿ ಆಸಕ್ತಿ ಬರಬೇಕು, ಯಾವುದಾದ್ರೂ ಒಂದು ಸರಳವಾದ ಪೂಜೆನೋ ಮಂತ್ರನೋ ಇದ್ದರೆ ಹೇಳಿ ಅಂತ ಕೇಳಿದ್ರಿ. ಜ್ಞಾನ ಅನ್ನೋದು ಮಕ್ಕಳಿಗಷ್ಟೇ ಅಲ್ಲ, ಎಲ್ರಿಗೂ ಬೇಕು, ನಮಗೂ ಕೂಡ ಬೇಕು. ದೊಡ್ಡವರು ಕೂಡ ಈ ಮಂತ್ರ ಜಪ ಮಾಡಬಹುದು. ಓದೋದಷ್ಟೇ ಅಲ್ಲ, ನಾವು ಮಾಡೋ ಪ್ರತಿಯೊಂದು ಕೆಲಸದ ಜ್ಞಾನ ಅರಿವು ನಮಗೆ ಇರಲೇಬೇಕು. ಹಿಂದಿನ ವಿಡಿಯೋದಲ್ಲಿ ಕೆಲವು ಪ್ರಶ್ನೆಗಳನ್ನ ಕೇಳಿದ್ದೀರಾ. ಉಪವಾಸ ಇರೋರು ಹಣ್ಣು ತಿನ್ಬೋದಾ, ಹಾಲು ಕುಡಿಬೋದಾ ಅಂತ. ಖಂಡಿತ ತಿನ್ಬೋದು. ನಿಮಗೆ ನಿರಾಹಾರಿಯಾಗಿ ಉಪವಾಸ ಮಾಡೋಕ್ಕೆ ಶಕ್ತಿ ಇದ್ದರೆ ಮಾಡಿ, ಇಲ್ಲ ಅಂದರೆ ಹಾಲು ಹಣ್ಣು ತೊಗೋಬೋದು. ಬೆಳಗ್ಗೆ ಆರು ಗಂಟೆಗೆ ಅಭಿಷೇಕ ಪೂಜೆ ಎಲ್ಲ ಮಾಡಿರ್ತೀವಿ, ಮತ್ತೆ ಸಂಜೆ ಪೂಜೆ ಮಾಡಬೇಕಂತ ಕೇಳಿದ್ದೀರಾ? ಹೌದು, ಬೆಳಗ್ಗೆ ನೀವು ಅಭಿಷೇಕ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ರೆ ಸಂಜೆ ನೀವು ಗರಿಕೆಯಿಂದ ಅರ್ಚನೆ ಮಾಡೋದು, ಅಥವಾ ಅರ್ಚನೆ ಕೂಡ ನೀವು ಬೆಳಗ್ಗೆನೆ ಮಾಡಿ ಮುಗಿಸಿದ್ರೆ ಸಂಕಷ್ಟಹರ ಗಣಪತಿ ಸ್ತೋತ್ರ ಆ ಹಿಂದಿನ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಆ ಆ ಸ್ತೋತ್ರನ ಹೇಳಬೇಕು. ಮತ್ತು ರಾತ್ರಿ ಚಂದ್ರ ದರ್ಶನ ಆದಮೇಲೆ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಬೆಳಗ್ಗೆ ಅಭಿಷೇಕ ಪೂಜೆ ಎಲ್ಲ ಮಾಡಿದರೂ ಕೂಡ ಸಂಜೆ ಇದಿಷ್ಟನ್ನು ಮಾಡಲೇಬೇಕು. ಮತ್ತು ಇನ್ನೊಬ್ಬರು ಮೊದಲನೇ ಸಲ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನೋರು ಪೀರಿಯಡ್ಸ್ ಆಗೋದ್ರೆ ಏನು ಮಾಡೋದು ಅಂತ ಕೇಳಿದ್ದೀರಾ. ಪೀರಿಯಡ್ಸ್ ಏನಾದರೂ ಆಗೋದ್ರೆ ಮತ್ತು ಮುಂದೆ ಯಾವಾಗ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬರುತ್ತೋ ಆಗ ಶುರು ಮಾಡ್ಬೋದು. ಅಭಿಷೇಕ ಮಾಡೋದಕ್ಕೆ ವಿಗ್ರಹ ಇಲ್ಲ ಅಂತ ಹೇಳಿದ್ದೀರಾ. ವಿಗ್ರಹ ಇಲ್ಲ ಅಂದರೆ ಅಭಿಷೇಕ ಮಾಡಬೇಡಿ. ಗಣಪತಿ ಫೋಟೋಗೆನೆ ನೀವು ಗರಿಕೆ ಇಟ್ಟು ಪೂಜೆನ ಮಾಡ್ಕೋಬೋದು. ದೇವಸ್ಥಾನದಲ್ಲಿ ಅಭಿಷೇಕ ಮಾಡ್ತಾರೆ, ಅಲ್ಲಿಗೇನೆ ನಿಮ್ಮ ಕೈಲಾದಷ್ಟು ದುಡ್ಡು ಕೊಟ್ಟು ನಿಮ್ಮ ಮನೆಯವ್ರ ಹೆಸರೆಲ್ಲನೂ ಬರ್ಸಿದ್ರೆ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿ ಅಭಿಷೇಕ ಮಾಡಿ ನಿಮಗೆ ಪ್ರಸಾದ ಕೊಡ್ತಾರೆ. ಈ ಮಾಹಿತಿ ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?